ನಮಸ್ಕಾರ ನಾನು ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನಿಂದ ಬಂದಿರೋದು ಈ ಒಂದು ಸ್ವರಾಜ್ ಉತ್ಸವ ಫಂಕ್ಷನ್ ಬಗ್ಗೆ ದರ್ಶನ್ ಪುಟ್ಟನೇ ಹೆಸರು ತುಂಬ ದಿನದಿಂದ ಪ್ರಚಾರ ಮಾಡ್ತಾ ಮಾಡ್ತಾಯಿದ್ರು ಸೊ ನಮಗೆ ಉತ್ಸುಕತೆ ಇತ್ತು ಹೇಗೆಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ ಏನು ಏನು ಅಂತ ಹೇಳಿ ಸೊ ನಾವು ಬಾಗಲಕೋಟೆಯಿಂದ ಮುದ್ದಾಮ್ ನೋಡಲಿಕ್ಕೆ ಅಂತ ಬಂದಿದ್ದೇವೆ ಇಲ್ಲಿ ಬಂದ ಮೇಲೆ ಇವರು ಎಷ್ಟೊಂದು ಆ್ಯಕ್ಟಿವ್ ಆಗಿರೋ ಶಾಸಕರು ಹೇಳಿ ಪರಿಚಯ ಆಯಿತು ಮತ್ತು ತುಂಬ ಖುಷಿ ಆಯಿತು ಮತ್ತು ನಮ್ಮ ಭಾಗದಲ್ಲೆಲ್ಲ ಈ ಥರದ್ದು ಆ್ಯಕ್ಟಿವ್ ಆ್ಯಕ್ಟಿವ್ ಆಗಿರೋ ಶಾಸಕರು ನಮಗೂ ಸಿಗಲಿ ಅಂತೇಳಿ ನಾವು ನಾವು ಆಸೆ ಪಡ್ತಾ ಇದ್ದೇವೆ ಮತ್ತು ಇಲ್ಲಿ ಪ್ರತಿಯೊಂದು ಇವೆಂಟ್ಸನ್ನು ನಾವು ನೋಡಿದ್ವಿ ತುಂಬ ಅರ್ಥಗರ್ಭಿತವಾಗಿ ಎಲ್ಲ ಚೇಂಟೈನ್ ಮಾಡಿದ್ದಾರೆ ಮತ್ತೆ ಒಂದು ಒಂದು ನನಗೆ ನನಗೆ ಇಲ್ಲಿ ಕಮ್ಮಿ ಅನಿಸಿದ್ದು ಅಂತಂತಂದರೆ ಕೃಷಿ ಉಪಕರಣಗಳ ಬಗ್ಗೆ ಒಂದು ಆದಂತ ಈಗ ರೈತರಿಗೆ ರೈತರ ಜಮೀನಿನಲ್ಲಿ ಈಗ ಹೊಸ ಹೊಸ ಉಪಕರಣಗಳ ಬಗ್ಗೆ ಮಾಹಿತಿ ಇರುವಂಥ ಒಂದು ಸಪ್ರೇಟ್ ಆದಂಥ ಇದು ಮಳಿಗೆ ಓಪನ್ ಆಗಬೇಕಿತ್ತು ಅಂದರೆ ಹೆಚ್ಚಿನ ತಿಳುವಳಿಕೆ ಆಧುನಿಕ ಕೃಷಿ ಬಗ್ಗೆ ಅವ್ರಿಗೆ ರೈತರಿಗೆ ಹೆಲ್ಪ್ ಆಗೋ ಥರ ಅದೊಂದು ಮಿಸ್ ಮಿಸ್ ಆಗ್ತಾ ಇದೆ ಅದನ್ನು ಹೊರತುಪಡಿಸಿದರೆ ಈಗ ಆಧುನಿಕ ಕೃಷಿ ಬಗ್ಗೆ ಮತ್ತು ಸಾವಯವ ಕೃಷಿ ಬಗ್ಗೆ ತುಂಬ ಚೆನ್ನಾಗಿ ಇಲ್ಲಿ ತಿಳುವಳಿಕೆ ಹೇಳಿಕೊಡ್ತಾರೆ ನನ್ನ ಈಗ ನಂದು ಒಂದು ಅದೊಂದು ಮಿಸ್ ಮಿಸ್ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ ಮುಂದಿನ ಬ ಬರೋ ದಿನಗಳಲ್ಲಿ ಅದೊಂದು ಈ ಥರದ್ದು ಉತ್ಸವಗಳಲ್ಲಿ ಅದೊಂದು ಎರಡಾಗಿರಲಿ ಅದು ಎಷ್ಟೋ ಜನ ರೈತರಿಗೆ ಹೆಲ್ಪ್ ಆಗ್ತದೆ ಯಾಕಂದರೆ ಇವಾಗ ಗ್ರಾಮೀಣ ಪ್ರದೇಶದಲ್ಲಿ ರೈತರಿಗೆ ಈ ಆಳುಗಳ ಸಮಸ್ಯೆ ತುಂಬ ಜಾಸ್ತಿ ಆಗಿದೆ ಈಗ ಉಪಕರಣಗಳ ಮೇಲೆ ತುಂಬಾ ನಿರ್ಭರವಾಗಿದ್ದಾರೆ ರೈತರು ಸೊ ಈಗ ಹೊಸ ಹೊಸ ಉಪಕರಣಗಳ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕರೆ ಮತ್ತೆ ಅದನ್ನು ಕೊಂಡ್ಕೊಳ್ಳುವ ಕೊಂಡ್ಕೊಂಡು ಈಗ ಏನು ಆಳು ಹೋಳಿನ ಸಮಸ್ಯೆ ಏನಾಗ್ತಾ ಇದೆಯಲ್ಲ ಅದನ್ನ ಸಮರ್ಪಕವಾಗಿ ರೈತರು ಎದುರಿಸ್ತಾರೆ ಸೊ ಅದೊಂದು ಯಾಡ್ ಮಾಡಲಿ ನೆಕ್ಸ್ಟ್ ಉತ್ಸವದಲ್ಲಿ ಅಂತೇಳಿ ಬಯಸ್ತಾ ಇಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿರೋದಕ್ಕೆ ಎಸ್ಪೆಷಲಿ ನಾನು ಒಬ್ಬ ದರ್ಶನ್ ಪುಟ್ಟಣೇ ಸರ್ದು ದೊಡ್ಡ ಅಭಿಮಾನಿ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ ಇಷ್ಟೇ ನನ್ನ ಮಾತನ್ನು